ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu at creation. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಜನವರಿ ಇಪ್ಪತ್ತೈದನೇ ತಾರೀಕಿಗೆ ಬರುವಂಥ ಈ ಷಟ್ತಿಲ ಏಕಾದಶಿಯ ದಿನ ಇದು ತುಂಬಾ ಅಂದರೆ ತುಂಬಾ ಪವರ್ಫುಲ್ ಆದಂಥ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಈ ಷಟ್ತಿಲ ಏಕಾದಶಿಯ ದಿನ ನಾವು ವಿಶೇಷವಾಗಿ ಒಂದಿಷ್ಟು ದಾನಗಳನ್ನು ಮಾಡೋದ್ರಿಂದ ಏನೆಲ್ಲ ನಮಗೆ ನಮ್ಮಲ್ಲಿರುವಂಥ ದೋಷ ನಿವಾರಣೆ ಆಗತ್ತೆ ಅಂತ ಹೇಳಿದರೆ, ಪಿತೃದೋಷ ಇದ್ದರೆ ಅದು ಕೂಡ ನಿವಾರಣೆಯಾಗತ್ತೆ. ಕಂಕಣ ಭಾಗ್ಯ ಏನಾದರೂ ನಮಗೆ ಕಂಕಣ ಭಾಗ್ಯ ಕೂಡ ಬಂದಿಲ್ಲ ಅಂತಂದರೆ, ವಧು ವರರಿಗೋಸ್ಕರ ಸಾಕಷ್ಟು ಅನ್ವೇಷಣೆಯನ್ನು ಮಾಡ್ತಾ ಇದ್ದರೆ ಯಾವುದೋ ಒಂದು ಕಾರಣಕ್ಕೆ ಅದು ಮುಂದೆ ಹೋಗ್ತಾ ಇರತ್ತೆ. ಜಾತಕ ಸೆಟ್ ಆಗ್ತಾ ಇರಲ್ಲ, ಅಥವಾ ಹುಡುಗ ಹುಡುಗಿಗೆ ಇಷ್ಟ ಆಗ್ತಿರಲ್ಲ, ಅಥವಾ ಹುಡುಗಿ ಹುಡುಗನಿಗೆ ಇಷ್ಟ ಆಗ್ತಿರಲ್ಲ. ಇದೇ ಯಾವುದೋ ಒಂದು ಸಿಲ್ಲಿ ಸಿಲ್ಲಿ ಕಾರಣಕ್ಕೋಸ್ಕರ ಕಂಕಣ ಭಾಗ್ಯ ತುಂಬ ಅಂದರೆ ತುಂಬಾ ಡಿಲೇ ಆಗ್ತಿರತ್ತೆ. ಸೊ ಅಂಥವರಿಗೂ ಕೂಡ ಈ ಒಂದು ದಾನ ಮಾಡೋದ್ರಿಂದ ತುಂಬ ಉಪಯುಕ್ತ ಅಂತ ಹೇಳ್ಬೋದು. ಇನ್ನು ದಾಂಪತ್ಯ ಜೀವನದಲ್ಲಿ ಯಾವುದೇ ತರಹದ ಕಲಹಗಳು ಉಂಟಾಗಲ್ಲ. ಸೊ ಇದನ್ನು ಕೂಡ ಇದು ಕೂಡ ಹೌದು. ಇನ್ನು ದುಡಿಮೆಯಲ್ಲಿ ನಾವು ಎಷ್ಟೊಂದು ದುಡಿತಿರ್ತೀವಿ, ಆದರೆ ನಮ್ಮ ಕೈಯಲ್ಲಿ ಲಕ್ಷ್ಮಿನೇ ನಿಂದ್ರಲ್ಲ, ಅಂದರೆ ಹಣನೇ ನಿಂದ್ರಲ್ಲ. ಲಾಭದಾಯಕವಾದಂಥ ದುಡಿಮೆಯನ್ನು ನಾವು ಮಾಡ್ತಾನೇ ಇರಲ್ಲ. ತುಂಬ ಕಷ್ಟಪಟ್ಟು ದುಡಿತಿರ್ತಾರೆ, ಬಟ್ ಆದರೆ ಯಾವುದೇ ಥರದ ಸಂಪಾದನೆ ಆಗ್ತಿರಲ್ಲ. ಸೊ ಅದಕ್ಕೂ ಕೂಡ ಹಾಗೆ ಉದ್ಯೋಗಕ್ಕಾಗಿ ಏನಾದರೂ ಹುಡುಕ್ತಾ ಇದ್ದರೆ, ಉದ್ಯೋಗವನ್ನು ನಾವು ಸಾಕಷ್ಟು ಕಡೆ ಹುಡುಕ್ತಿರ್ತೀವಿ, ನಮಗೆ ಬೇಕನ್ಸಿದಂಥ ಜಾಬ್ ನಮಗೆ ಸಿಗ್ತಾ ಇರಲ್ಲ. ಸೊ ಅಂಥದ್ದಕ್ಕೂ ಕೂಡ ಹಾಗೆ ಬಡತನ ನಿವಾರಣೆಗೋಸ್ಕರ ನಾವು ಎಷ್ಟೇ ದುಡಿದ್ರೂ, ಎಷ್ಟೇ ತಂದು ಮನೆಯಲ್ಲಿ ಹಾಕಿದರೂ ಕೂಡ ನಮ್ಮ ಮನೆಯಲ್ಲಿ ದವಸ ಧಾನ್ಯಗಳು ಬೇಗ ಬೇಗ ಖಾಲಿ ಆಗ್ತಿರತ್ತೆ. ಅದು ಹೇಗೆ ಖಾಲಿ ಆಗುತ್ತೆ ಅಂತಲೇ ಗೊತ್ತಿರಲ್ಲ. ಅಂದರೆ ಎಷ್ಟೇ ನೀವು ತಂದು ಹಾಕಿದ್ರೂ ನಮ್ಮ ಮನೆಯಲ್ಲಿ ಇರೋದೇ ಇಲ್ಲ, ಅಂದರೆ ಲಕ್ಷ್ಮಿ ನಿಲ್ಲಲ್ಲ ಅಂತ. ಸೊ ಇದೆಲ್ಲದಕ್ಕೂ ಕೂಡ ಪರಿಹಾರವಾಗಿ ಏನೆಲ್ಲ ದಾನ ಮಾಡಬೇಕು ಅನ್ನೋದನ್ನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಹಾಗೆಯೇ ಈಗಾಗಲೇ ಏಕಾದಶಿಯನ್ನು ಯಾವಾಗ ಆಚರಣೆ ಮಾಡಬೇಕು, ಅವತ್ತು ಯಾವ ರೀತಿ ಆಚರಣೆ ಮಾಡಬೇಕು, ಆರು ವಸ್ತುಗಳನ್ನು ನಾವು ಅವತ್ತಿನ ದಿನ ಪ್ರಮುಖವಾಗಿ ಮಾಡಲೇಬೇಕಾಗತ್ತೆ. ನೆಕ್ಸ್ಟು ಆ ಆರು ಕೆಲಸವನ್ನು ಮಾಡಬೇಕು, ಅದ್ರ ಜೊತೆಗೆ ಅಷ್ಟೋತ್ತರಗಳನ್ನು ಕೂಡ ಪಠನೆ ಮಾಡಬೇಕು ಅಂತ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಸೊ ನೋಡ್ಕೊಳ್ಳಿ. ತುಂಬಾ ಅಂದರೆ ತುಂಬಾ ವಿಶೇಷವಾಗಿರುವಂಥ ಈ ಏಕಾದಶಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಇದರಲ್ಲಿ ಏನೆಲ್ಲ ದಾನ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಯಾವುದೋ ಒಂದು ಕಾರಣಕ್ಕಾಗಿ ನಮಗೆ ಕಂಕಣ ಭಾಗ್ಯ ತುಂಬಾ ಡಿಲೇ ಆಗ್ತಿರುತ್ತೆ, ತುಂಬ ಅಂದರೆ ತುಂಬಾ ಕಷ್ಟಕರವಾಗ್ತಿರುತ್ತೆ. ಆಯ್ತಾಯಿತು ಅನ್ನೋದರಲ್ಲಿ ಯಾವುದೋ ಒಂದು ಕಾರಣಕ್ಕೆ ಮಿಸ್ ಆಗ್ತಾ ಇರುತ್ತೆ. ಸೊ ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದರೆ, ಯಾವುದಾದ್ರೂ ಒಂದು ವಿಷ್ಣುವಿನ ಅವತಾರವನ್ನು ತರಿಸಿದಂಥ ದೇವಸ್ಥಾನಕ್ಕೆ ಹೋಗ್ಬೋದು. ಯಾವ ದೇವಸ್ಥಾನ ಆದರೂ ಆಯಿತು, ಅಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ, ರಂಗನಾಥ ದೇವಸ್ಥಾನ, ಶ್ರೀಕೃಷ್ಣನ ದೇವಸ್ಥಾನ, ಪಾಂಡುರಂಗ ದೇವಸ್ಥಾನ, ಯಾವ ದೇವಸ್ಥಾನ ಬಿದ್ದರೂ ಸರಿ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಅರಿಶಿಣ ಮತ್ತು ಆಹಾರ ಪದಾರ್ಥಗಳನ್ನು, ಅಂದರೆ ಅನ್ನದಾನಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನು ದಾನ ಮಾಡೋದ್ರಿಂದ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ.
ದಾನದಲ್ಲೇ ತುಂಬ ಶ್ರೇಷ್ಠವಾದಂಥ ದಾನ ಅಂತಂದರೆ ಅನ್ನದಾನ ಅಂತ ಹೇಳ್ತಾರೆ. ನೀವು ಎಷ್ಟೇ ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡಿದರೂ ಕೂಡ ದಾನವನ್ನು ಮಾಡಲಿಲ್ಲ ಅಂತ ಹೇಳಿದರೆ ಯಾವುದೇ ಥರದ ಶ್ರೇಷ್ಠತೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅನ್ನದಾನ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥದ್ದು. ನೀವು ಈ ದಿನದಲ್ಲಿ ಯಾವುದಾದ್ರೂ ಒಂದು ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ, ಅಂದರೆ ಆ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನ ಅಥವಾ ಯಾವುದೋ ಒಂದು ವಿಷ್ಣುವಿನ ಅವತಾರದ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅರಿಶಿಣವನ್ನು ಅಲ್ಲಿ ದೇವಸ್ಥಾನಕ್ಕೆ ಕೊಡುವಂಥದ್ದು ಮತ್ತು ಆಹಾರ ಪದಾರ್ಥಗಳಿಗೆ ಸಂಬಂಧಪಟ್ಟಿರುವಂಥ ದವಸ ಧಾನ್ಯಗಳನ್ನು ನೀವು ಅಲ್ಲೇನಾದರೂ ದಾನ ಮಾಡಿದ್ರಿ ಅಂದರೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇರುತ್ತೆ. ಇದನ್ನು ನೀವು ಅವಾಗವಾಗ ಮಾಡ್ತಾ ಇರಬೇಕು. ಹಾಗೆಯೇ ನೀವು ಆರು ತಿಂಗಳಿಗೆ ಒಂದು ಸರಿಯಾದರೂ ನೀವೇನು ಮಾಡಬೇಕಾಗತ್ತೆ, ಹೆಣ್ಣು ಮಕ್ಕಳಾಗಿದ್ದರೆ ಆದಿಶಕ್ತಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಯಾವುದಾದ್ರೂ ಒಂದು ಆದಿಶಕ್ತಿ ದೇವಸ್ಥಾನಕ್ಕೆ ಒಂದು ತಾಮ್ರ ಮತ್ತು ಸ್ಟೀಲ್ ಮಿಕ್ಸ್ ಆಗಿರುವಂಥ ಒಂದು ಪಾತ್ರೆಯನ್ನು ತಗೊಳ್ಳಿ. ಅದರಲ್ಲಿ ಸಂಪೂರ್ಣವಾಗಿ ಅಕ್ಕಿಯನ್ನು ನಿಮ್ಮ ಕೈಯಿಂದ ಸಂಪೂರ್ಣವಾಗಿ ಅಕ್ಕಿಯನ್ನು ತುಂಬಬೇಕು. ಅಕ್ಕಿಯನ್ನು ತುಂಬಿ ಅದರ ಮೇಲೆ ಒಂದು ಬೆಲ್ಲದ ಅಚ್ಚನ್ನು ಇಟ್ಟು ಅದನ್ನು ಭಕ್ತಿಪೂರ್ವಕವಾಗಿ ಆ ಆದಿಶಕ್ತಿಯ ದೇವಸ್ಥಾನಕ್ಕೆ ನೀವು ಕೊಡಬೇಕಾಗತ್ತೆ. ಈ ಥರ ಕೊಡ್ತಾ ಬಂದರೆ ಅಂದ್ರೂ ಕೂಡ ಕಂಕಣ ಭಾಗ್ಯ ಬೇಗ ಕೂಡಿ ಬರುತ್ತೆ. ಇನ್ನು ನಿಮಗೆ ಏನಾದರೂ ಪಿತೃದೋಷ ಕಂಡು ಬರ್ತಾ ಇದೆ, ಪಿತೃದೋಷ ನಮಗಿದೆ ಅಂತ ನಿಮಗೇನಾದರೂ ಅನಿಸಿದ್ರು ಅಂತ ಅಂದರೆ ಈ ಒಂದು ಷಟ್ತಿಲಾ ಏಕಾದಶಿಯ ದಿನ ಯಾವುದಾದ್ರೂ ಒಂದು ಪವರ್ಫುಲ್ ಆದಂಥ ವಿಷ್ಣುವಿನ ಅವತಾರದ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿ ಅನ್ನಪ್ರಸಾದ ನಡೀತಾ ಇರುತ್ತಲ್ವ, ಸೊ ಅಲ್ಲಿಗೆ ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಕಾಲು ಪಾವು ಅಂದರೆ ಐದರಷ್ಟು, ಕಾಲು ಕೆ ಜಿ ಕಾಲು ಕೆ ಜಿ ಆದರೂ ಕೊಟ್ಟರೆ ನೀವು ಒಂದು ಕಾಲು ಕೆ ಜಿ ಕೊಡಬೇಕಾಗತ್ತೆ, ಅಥವಾ ಸೇರಲ್ಲಿ ಕೊಟ್ಟರೆ ಐದು ಸೇರನ್ನು ಕೊಡಬೇಕಾಗತ್ತೆ. ಒಟ್ಟು ಟೋಟಲಾಗಿ ಐದು ಆ ಥರದ್ದು ಎಣ್ಣೆ ಅಂದರೆ ಒಂದು ಕಾಲು ಕೆ ಜಿ ಎಣ್ಣೆ, ಒಂದು ಕಾಲು ಕೆ ಜಿ ಅಕ್ಕಿ, ಒಂದು ಕಾಲು ಕೆ ಜಿ ಯಾವುದಾದ್ರೂ ದವಸಗಳು, ಧಾನ್ಯಗಳು, ಈ ಥರದ್ದೆಲ್ಲವನ್ನು ಕೂಡ ನೀವು ಐದರಷ್ಟು ಪ್ರಮಾಣದಲ್ಲಿ ನೀವೇನು ಮಾಡಬೇಕಾಗತ್ತೆ, ಅಳತೆಯನ್ನು ಮಾಡಿಬಿಟ್ಟು ಆ ದೇವಸ್ಥಾನಕ್ಕೆ ಕೊಡುವಂಥದ್ದು. ಅನ್ನ ಪ್ರಸಾದಕ್ಕಾಗಿ ಉಪಯೋಗ ಮಾಡ್ಕೊಳ್ತಾರೆ ಆ ದೇವಸ್ಥಾನದಲ್ಲಿ ನೀವು ಕೊಟ್ಟರೆ. ಆ ಥರ ನೀವು ಮಾಡ್ತಾ ಬರಬೇಕಾಗತ್ತೆ. ಈ ಒಂದು ಷಟ್ತಿಲಾ ಏಕಾದಶಿ ತುಂಬ ಪವರ್ಫುಲ್ ಆಗಿರೋದ್ರಿಂದ ನೀವು ಈ ಸಮಯದಲ್ಲಿ ಏನಾದರೂ ಮಾಡಿದ್ರಿ ಅಂದರೆ ಪಿತೃದೋಷದಿಂದನೂ ಕೂಡ ಮುಕ್ತಿ ಪಡೀಲಿಕ್ಕೆ ತುಂಬ ಉಪಯುಕ್ತವಾದಂಥ ದಿನ ಅಂತ ಹೇಳ್ಬೋದು. ಇನ್ನು ದುಡಿಮೆ, ನೀವು ದುಡಿಮೆ ಮಾಡಿರುವಂಥದ್ದು ಯಾವುದೇ ಥರದ ಲಾಭದಾಯಕ ಆಗಿರಲ್ಲ, ಹಾಗೆ ಸಂಪತ್ತು ನಿಲ್ತಾನೆ ಇರಲ್ಲ. ನೀವು ಎಷ್ಟೊಂದು ಕಷ್ಟಪಡ್ತಾ ಇರ್ತೀರಾ, ಆದರೂ ಕೂಡ ನಿಮ್ಮ ಮನೆಯಲ್ಲಿ ಯಾವುದೇ ಥರದ ಲಕ್ಷ್ಮಿ ನಿಲ್ತಾ ಇಲ್ಲ ಅಂತ ಹೇಳಿದರೆ ನೀವೇನು ಮಾಡಬೇಕು ಅಂತ ಹೇಳಿದರೆ ತುಂಬ ಸಿಂಪಲ್. ಪ್ರತಿ ಅಮಾವಾಸ್ಯೆ ದಿನವೂ ಕೂಡ ನೀವು ವಿಶೇಷವಾದಂಥ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಪ್ರತಿ ಶುಕ್ರವಾರನೂ ಕೂಡ ನೀವು ಪೂಜೆಯನ್ನು ಮಾಡಬೇಕು. ತುಂಬ ಮಡಿಯಿಂದ ಮನೆಯಲ್ಲಿರುವಂಥವರು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಈ ಏಕಾದಶಿ ದಿನ, ಷಟ್ತಿಲಾ ಏಕಾದಶಿಯ ದಿನ ಅಕ್ಕಿ ಮತ್ತು ಅರಿಶಿಣವನ್ನು ಯಾವುದಾದ್ರೂ ಒಂದು ವಿಷ್ಣು ದೇವಸ್ಥಾನಕ್ಕೆ ದಾನವನ್ನು ಮಾಡಬೇಕಾಗತ್ತೆ. ಅಕ್ಕಿ ಮತ್ತು ಅರಿಶಿಣ ಪುಡಿ ಎರಡನ್ನೂ ಕೂಡ ದಾನವನ್ನು ಮಾಡಿದ್ರಿ ಅಂತಂದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆ ನಿಲ್ತಾಳೆ. ಸೊ ಹಾಗಾಗಿ ಇದನ್ನು ಕೂಡ ನೀವು ಮಾಡ್ಬೋದು. ಇನ್ನು ದಾಂಪತ್ಯ ಜೀವನದಲ್ಲಿ ನಿಮಗೆ ಯಾವುದೇ ಥರದ ಒಂದು ಸುಖ ನೆಮ್ಮದಿ ಬೇಕು ಅಂತ ಹೇಳಿದರೆ ಅದಕ್ಕೋಸ್ಕರ ಏನು ಮಾಡ್ಬೋದು ಅಂತಂದರೆ, ನೀವು ಈ ದಿನದಂದು ಷಟ್ತಿಲಾ ಏಕಾದಶಿಯ ದಿನ ವಸ್ತ್ರಗಳನ್ನು ದಾನ ಮಾಡಬೇಕು, ಬಟ್ಟೆಗಳನ್ನು ನೀವು ದಾನ ಮಾಡಬೇಕಾಗತ್ತೆ. ಹಾಗೆ ವಿಷ್ಣುವಿನ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಅಲ್ಲಿ ನಿಮಗೆ ಆ ಶಕ್ತಿಯ ಅನುಸಾರವಾಗಿ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬರುವಂಥದ್ದನ್ನು ಮಾಡಿದ್ರಿ ಅಂತಂದರೆ, ಗಂಡ ಹೆಂಡತಿ ಇಬ್ಬರು ಹೋದರೆ ತುಂಬ ಒಳ್ಳೆಯದು. ಇನ್ ಕೇಸ್ ಹೋಗೋಕ್ಕಾಗಿಲ್ಲ ಅಂತಂದರೆ ಯಾರಾದರೂ ಒಬ್ಬರು ಹೋದ್ರೂ ಕೂಡ ಓಕೆ. ಸೊ ಹೋಗ್ಬಿಟ್ಟು ಪೂಜೆಯನ್ನು ಮಾಡಿಸ್ಕೊಂಡು ಬರಬೇಕು. ಹಾಗೆ ವಸ್ತ್ರವನ್ನು ದಾನವನ್ನು ಮಾಡಬೇಕು. ವಸ್ತ್ರವನ್ನು ದಾನ ಮಾಡೋದ್ರಿಂದನೂ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಉದ್ಯೋಗಕ್ಕಾಗಿ ಏನಾದರೂ ಹುಡುಕ್ತಾ ಇದ್ದರೆ, ಉದ್ಯೋಗವನ್ನು ಹುಡುಕ್ತಾ ಇದ್ವಿ, ನಮಗೆ ಬೇಕಾದಂಥ ಸಫಿಸಿಯೆಂಟ್ ಆದಂಥ ಯಾವುದೇ ಥರದ ಜಾಬ್ ನಮಗೆ ಸಿಗ್ತಾ ಇಲ್ಲ, ನಾವು ಆ ಜಾಬಲ್ಲಿ ಈಗ ಮಾಡ್ತಾ ಇರುವಂಥ ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ಹಾಗಾಗಿ ಬೇರೆ ಜಾಬನ್ನು ನಾವೇನಾದರೂ ಹುಡುಕ್ತಾ ಇದ್ದರೆ, ನಮಗೆ ತೃಪ್ತಿದಾಯಕವಾದಂಥ ಜಾಬ್ ನಮಗೆ ಬೇಕು ಅಂತ ಹೇಳಿದರೆ, ನೀವು ಕೂಡ ಅಷ್ಟೇ ಅರಿಶಿಣ ಪುಡಿಯನ್ನು ದಾನ ಮಾಡುವಂಥದ್ದು. ಯಾವುದಾದ್ರೂ ವಿಷ್ಣುವಿನ ದೇವಸ್ಥಾನಕ್ಕೆ ಅರಿಶಿಣ ಪುಡಿಯನ್ನು ನೀವು ಕೊಟ್ಟು ಬರಬೇಕಾಗತ್ತೆ. ಈ ಒಂದು ಏಕಾದಶಿಯ ದಿನ ಕೊಟ್ಟು ಬಂದರೆ ಅಂದರೆ ತುಂಬ ಉಪಯುಕ್ತ. ಇನ್ನು ಬಡತನ ನಿವಾರಣೆಗಾಗಿ ನಿಮ್ಮ ಮನೆಯಲ್ಲಿ ಅಕ್ಕಿನೇ ನಿಲ್ತಾ ಇಲ್ಲ, ದವಸ ಧಾನ್ಯಗಳೇ ನಿಲ್ತಾ ಇಲ್ಲ, ನಾವು ಎಷ್ಟೇ ದುಡಿದ್ರೂ ಕೂಡ ಎಷ್ಟೇ ತಂದು ಹಾಕಿದರೂ ಕೂಡ ಅದು ಮನೆಯಲ್ಲಿ ಹೇಗೆ ಖಾಲಿ ಆಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಕೆಲವೊಬ್ಬರು ಮನೆಯಲ್ಲಿ ಈ ಥರ ಆಗ್ತಿರತ್ತೆ. ತುಂಬ ಅಂದರೆ ತುಂಬಾ ಆ ಅಕ್ಕಿಯನ್ನು ಅಥವಾ ದವಸ ಧಾನ್ಯಗಳನ್ನು ತರ್ತಾನೆ ಇರ್ತಾರೆ, ಬಟ್ ಅದು ಹೇಗೆ ಖಾಲಿ ಆಗುತ್ತೆ ಅಂತಲೇ ಗೊತ್ತಿರಲ್ಲ, ಬೇಗ ಬೇಗ ಖಾಲಿ ಆಗ್ತಿರತ್ತೆ. ಅಷ್ಟೊಂದು ತಿಂತೀವಿ ಅಂತ ಅಲ್ಲ, ಒಟ್ಟು ಅದು ಆ ಥರ ಆಗ್ತಿರತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ನೀವು ಯಾವುದಾದ್ರೂ ಆದಿಶಕ್ತಿ ದೇವಸ್ಥಾನಕ್ಕೆ, ಲಕ್ಷ್ಮೀ ಸ್ವರೂಪಿಣಿಯಾದಂಥ ಯಾವುದಾದ್ರೂ ಒಂದು ದೇವಸ್ಥಾನ ಇರುತ್ತಲ್ವ, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಕ್ಕಿಯನ್ನು ದಾನ ಮಾಡಬೇಕು. ಹಾಗೆಯೇ ವಿಷ್ಣುವಿನ ಅವತಾರದ ದೇವಸ್ಥಾನಕ್ಕೂ ಹೋಗಿನೂ ಕೂಡ ಕೊಟ್ಟರು ಪರವಾಗಿಲ್ಲ, ಯಾವುದೇ ಥರದ ತೊಂದರೆ ಇಲ್ಲ. ಯಾವುದಾದ್ರೂ ಹೆಣ್ಣು ದೇವರು ಅಥವಾ ವಿಷ್ಣುವಿನ ಒಂದು ಅವತಾರದ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಅಕ್ಕಿಯನ್ನು ನೀವು ಪ್ರತಿ ಒಂದು ಏಕಾದಶಿಯಂದೂ ಕೂಡ ನಿಮಗೆ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ಅಕ್ಕಿಯನ್ನು ನೀವು ದಾನ ಮಾಡ್ತಾ ಬಂದ್ರಿ ಅಂತಂದರೆ, ಈ ಒಂದು ಷಟ್ತಿಲ ಏಕಾದಶಿಯಿಂದಲೇ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಪ್ರತಿ ಏಕಾದಶಿಯಂದೂ ಕೂಡ ನಿಮಗೆ ಕೈಲಾದಷ್ಟು ಹೋಗಿ ಅಕ್ಕಿಯನ್ನು ನೀವು ದಾನ ಮಾಡ್ತಾ ಬಂದ್ರಿ ಅಂತಂದರೆ ಖಂಡಿತ ನಿಮ್ಮ ಮನೆಯಲ್ಲಿ ಯಾವುದೇ ಥರದ ಬಡತನ ಇತ್ತು ಅಂದರೆ ಅದು ನಿವಾರಣೆ ಆಗ್ತಾ ಬರುತ್ತೆ. ನಿಮ್ಮ ಮನೆಯಲ್ಲಿ ಅಕ್ಕಿ ದವಸ ಧಾನ್ಯಗಳು ಕೂಡ ನೆಲೆ ನಿಲ್ತಾ ಹೋಗ್ತವೆ. ಇದಿಷ್ಟನ್ನು ಎಲ್ಲವನ್ನು ಕೂಡ ದಾನದಲ್ಲಿ ನಾವು ಎಷ್ಟೇ ದುಡಿದ್ರೂ ಕೂಡ ಸ್ವಲ್ಪ ದಾನ ಅಂತ ಮಾಡಲೇಬೇಕಾಗತ್ತೆ. ದಾನವನ್ನು ಇನ್ ಕೇಸ್ ನಾವು ಮಾಡಲಿಲ್ಲ ಅಂತಂದರೆ ನಮ್ಮ ಲೈಫ್ ಪವರ್ಫುಲ್ ಆಗಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರಲ್ಲ. ಸೊ ಹಾಗಾಗಿ ನಮ್ಮ ಲೈಫಲ್ಲೂ ಕೂಡ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಅಂತಂದರೆ ನಮ್ಮಲ್ಲಿರುವಂಥದ್ರಲ್ಲಿ ಸ್ವಲ್ಪ ಬೇರೆಯವ್ರಿಗೂ ಕೊಟ್ಟು ಜೀವನ ಮಾಡಬೇಕಾಗತ್ತೆ. ಸೊ ಅದನ್ನು ಈ ದಾನದ ರೂಪದಲ್ಲಿ ನಾವೇನಾದರೂ ಕೊಟ್ವಿ ಅಂತಂದರೆ ತುಂಬಾ ಸುಖಕರವಾಗಿ ಇರ್ತೀವಿ ಅಂತ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.